ಸಿದ್ಧಾಂತ ತತ್ವವನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರುವೇ, ನಿನಗಾರು ಸರಿಯಿಲ್ಲ ಬದ್ಧನಿಗೆ ಬುದ್ಧಿ ಗೊಡು ನೀನು. ಜಗವೆಂದೊಡೇನಿಲ್ಲ ಬಗೆಯಿಂದ ತೋರುವುದು ಗಗನದಂತಾತ್ಮ. ನಿಹನೆಂದು ಬಗೆಯೊಳಗೆ ಬಗೆದು ನೀನಿಂದು ಸುಖಿಯಾಗು. ಪರಮ ಪೂಜ್ಯ ಪರಮ ದಯಾನಿಧಿ ಸದ್ಗುರು ಸಿದ್ಧಾರೂಢರ ಪವಿತ್ರ ಚರಣಾರವಿಂದಗಳಲ್ಲಿ ಶಿರಬಾಗಿ ಜಡಿಸಿದ್ದ ಯೋಗೀಂದ್ರರ ತಾತಾರೂಢರ ಶಿವರಾಮಾವಧೂತರ ದಿವ್ಯ ಚರಣಾರವಿಂದಗಳಲ್ಲಿಯೂ ನತಮಸ್ತಕನಾಗಿ ಪರಮ ಪೂಜ್ಯ ಸದ್ಗುರು ವಿಶ್ವಕುಟುಂಬಿ ಗುರು ಸಾರ್ವಭೌಮ ಸಾಧು ಚಕ್ರವರ್ತಿ ನಿರಾಭಾರಿ ಸದ್ಗುರು ಭಾರತೀಯ ಅಪ್ಪಂಗಳ ದಿವ್ಯ ಚರಣಾರವಿಂದಗಳಲ್ಲಿಯೂ ಶಿರಬಾಗಿ ಪರಮ ಪೂಜ್ಯ ಸದ್ಗುರು ವಿದ್ಯಾನಂದ ಭಾರತಿ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ ವಂದಿಸಿ ಪೂಜ್ಯ ಸಚ್ಚಿದಾನಂದ ಮಹಾಸ್ವಾಮೀಜಿಯವರಿಗೂ ನಿಂಗಯ್ಯ ಶರಣರಿಗೂ ವಂದಿಸಿ ತಮಗೆಲ್ಲರಿಗೂ ನಮನಗಳನ್ನು ತಿಳಿಸುತ್ತಾ ಪುಣ್ಯಾತ್ಮರೇ, ಈಗ ಕೆಲವರಿಗೆ ಈ ನಾಷ್ಟ ಮಾಡಿ ಬಂದಿರ್ತಾರ, ಶಿಸ್ತ ಉಪ್ಪಿಟ್ಟ, ಇಡ್ಲಿ, ದ್ವಾಸಿ ಮತ್ತು ಕಾರ್ಯಕ್ರಮ ಅಂದ್ಮೇಲೆ ಚಲೋ ಚಲೋ ಮಾಡಿರ್ತಾರ, ಮನ್ಯಾಗ ಬೀಗರದು ಬಂದಿರ್ತಾರ. ಹೆಂಗೋ ಶಿಸ್ತು ನಾಷ್ಟ ಮಾಡಿ ಬಂದು ಇಲ್ಲಿ ಪ್ರವಚನ ಕುಂಡಿರ್ತಾರ. ನಾವು ಇಲ್ಲಿ ಪ್ರವಚನ ಹೇಳೋರು ಹೇಳ್ತಾ ಇರ್ತೇವೆ, ಅವರಿಗೆ ಹಾಂಗ ನಿದ್ದೆ ಬರ್ತೈತಿ, ತಲೆ ಕೆಳಗ ಮಾಡ್ತಾರ. ನೀವು ಅಷ್ಟ ಅಲ್ಲ, ನಮಗೂ ಬರ್ತೈತಿ ನಿದ್ದೆ, ನಿಮ್ಗೆ ಅಷ್ಟ ಅಲ್ಲ, ನಮ್ದು ಹೇಳ್ತೇನೆ.
ನಿದ್ದೆ ಬರ್ತದ. ಹೆಂಗ ಆಕೈತ ಅಂತಂದ್ರ, ಈ ಮಗು ಇರ್ತದ, ಸಣ್ಣ ಮಗು, ಆ ತೊಟ್ಟಲ್ದಾಗ ಹಾಕಿ ಅದಕ್ಕೆ ಜೋಗುಳ ಹಾಡಿದಂಗ ಆಕೈತಂತ ಈ ಪ್ರವಚನ ಮಾಡೋದು. ಆ ಸಣ್ಣ ಮಗುಗೆ ತೊಟ್ಟಲ್ದಾಗ ಹಾಕಿ ಜೋಗಳ ಆಡ್ತಾ ಆಡ್ತಾರಲ್ಲ, ಅದ ಮಲಗ್ ಮಲಗಲಿ ಅಂತ ಹಂಗ ಆಕೈತಿ. ಈ ಮಗ್ಗಲ್ದವ್ರು ಪ್ರವಚನ ಮಾಡ್ತಾರ, ನಮಗ್ ನಿದ್ದೆ ಕಾಡ್ತಿರ್ತದ. ಅದು ಏನ್ ಮಾಡಕ್ ಬರ್ತದ, ನಿದ್ದೆ ಸ್ವಭಾವ. ಆ ಇರ್ಲಿ. ಈಗ ಈ ವಿಷಯದ ಬಗ್ಗೆ ನಿಂಗಯ್ಯ ಸ್ವಾಮೀಜಿಯವರು, ಸಚ್ಚಿದಾನಂದ ಸ್ವಾಮಿಗಳು ಸಾಕಷ್ಟು ಎಷ್ಟು ಹೇಳ್ಬೇಕಷ್ಟು ಹೇಳ್ಬಿಟ್ಟಾರ. ಈಗ ಈಗ ನಾನು ಬಿಟ್ಟು ಬಿಡ್ಲಾರ್ದಂಗ ಒಂದು ತಾಸ ಹೇಳಿದ್ರು ನಿತ್ಯಾನಂದಪ್ಪರೇನವರು ಸಾಕ ಅನ್ನೋದಿಲ್ಲ. ಅವ್ರು ಏನ್ ಅನ್ನೋದಿಲ್ಲ. ಅವ್ರು ಯಾರು ಏನ್ ಬೇಕಾದ್ ಮಾಡ್ಕೊಂಡು ಹೋಗ್ಲಿ ಅತ್ತಾಗಂತಾರ ಅವ್ರು. ಅವ್ರು ಸುಮ್ಮ ದೇವ್ರು ಕುಂದ್ರ ಕುಂಡಿರ್ತಾರ. ಅವ್ರು ಯಾರು ಎಷ್ಟೋ ತರ ಹೇಳ್ಕೊರಿ ಏನು ಅವ್ರ ಏನ್ ಅನ್ನಂಗಿಲ್ಲ ಯಾರಿಗೆ. ಅವ್ರು ಏನ್ ಅನ್ನಂಗಿಲ್ಲ ಅಂತ ಹೇಳಿ ನಾ ಏನು ಭಾಳ ಹೇಳಂಗಿಲ್ರಿ. ಏನ್ರಿ, ಒಂದ್ ಊರಾಗ ಒಬ್ರು ಸ್ವಾಮಿಗಳು ಬಂದಿದ್ರು ಪ್ರವಚನ ಮಾಡಾಕ. ಅವ್ರ ಪ್ರವಚನದಾಗ ಹೇಳಕತ್ರ ಅವ್ರು, ಏನ ನಿಮಗ ಶಾಸ್ತ್ರ ತಿಳಿತೈತಿಯಪ್ಪ ಅಂತ ಕೇಳಿದ್ರು ಅವ್ರು. ತಿಳಿತೈತ್ರಿ ಅಂದ್ರ ಅವ್ರು ಕುಂತವ್ರು. ಏನಂದ್ರು, ನಿಮ್ ಪ್ರವಚನ ತಿಳಿತೈತೇನ ಅಂತ ಕೇಳಿದ್ರು ಅವ್ರು. ಸ್ವಾಮಿಗಳನ್ನ ಕರ್ಸಿದ್ರು, ತಿಳಿತೈತಿ ಅಂದ್ರ ಅವ್ರು. ಮತ್ ತಿಳಿದವ್ರಿಗೆ ಮತ್ ಏನ್ ಹೇಳೋದಪ್ಪ ಅಂತ ಸುಮ್ಮನೆ ಹೋಗೇ ಬಿಟ್ರು ಅವ್ರು. ತಿಳಿದದಂದ್ರ ಈಗ ತಿಳಿದ ಹಂಗ ನಿಮ್ಗೆ ಎಷ್ಟೋ ವರ್ಷ ಕೇಳಕತ್ತೀರಿ, ಈಗ ಎಲ್ಲ ಗೊತ್ತಿದ್ದೈತಿ. ಏನು ಐವತ್ತು ವರ್ಷದಿಂದ ಅಪ್ಪ ಅವ್ರು ಬರಾಕತ್ತ ಐವತ್ತು ವರ್ಷ ಆತಂತ ಇಲ್ಲಿ ತಿಳಿದದೇನಂತ ಕೇಳಿದ್ರು. ತಿಳಿದದಂದ್ರ ಅವ್ರು ಮತ್ತೆ ತಿಳಿದವ್ರಿಗೆ ಏನ್ ಹೇಳೋದಪ್ಪ ಅಂತ ಹೋಗೇ ಬಿಟ್ರು ಅವ್ರು ತಮ್ಮ ಊರಿಗೆ. ಇವ್ರು ಮಾತಾಡ್ಕೊಂಡ್ರು, ಇನ್ನೊಬ್ರು ಕರ್ಸೋಣ ಅವ್ರಿಗೆ, ಇನ್ನೊಂದ್ಸಲ ಕೇಳಿದಾಗ ತಿಳಿಯೋದಿಲ್ಲ, ಏನ್ ಹೇಳೋದು ತಿಳಿಯೋದಿಲ್ಲ ಅಂತ ಹೇಳೋಣ ಅಂತ ಮಾತಾಡ್ಕೊಂಡ್ರು ಇವ್ರೆಲ್ಲ. ಮತ್ತ ಬಂದ್ರು, ಕರ್ಸಿದ್ರು, ನಿಮಗ್ ತಿಳಿತೈತೇನ ಅಂತ ಕೇಳಿದ್ರು ಅವ್ರು. ಮತ್ತ ತಿಳಿಯೋದಿಲ್ರಿ ಅಂದ್ರು ಇವ್ರೆಲ್ಲಾರು. ಮತ್ ತಿಳಿಲಾರ್ದವ್ರಿಗೆ ಏನ್ ಹೇಳೋದೈತಪ್ಪ ಅಂದ್ರು ಹೋಗಿ ಬಿಟ್ರವ್ರು. ಮತ್ತು ಏನಂದ್ರು, ಅಲ್ಲ ತಿಳಿಲಾರ್ದವ್ರಿಗೆ ಮತ್ ಏನ್ ಹೇಳೋದಂದ್ರು ಹೋಗಿ ಬಿಟ್ರು. ಇವ್ರು ಮತ್ತ ಭಕ್ತರೆಲ್ಲ ಮಾತಾಡ್ಕೊಂಡ್ರು, ಹಿಂಗ್ ಹಿಂಗ್ ಮಾಡೋದ್ ಬೇಡ, ಅರ್ಧ ಮಂದಿ ತಿಳಿತೈತೆ ಅಂತ ಹೇಳೋನು, ಅರ್ಧ ಮಂದಿ ತಿಳಿಯೋದಿಲ್ಲ ಅಂತ ಹೇಳೋನು, ಹೆಂಗಾರ ಮಾಡಿ ಆ ಸ್ವಾಮಿಗಳ ಕಡೆಯಿಂದ ಸ್ವಲ್ಪ ಪ್ರವಚನ ಕೇಳೇ ಬಿಡು ಅಂತ ಮಾತಾಡ್ಕೊಂಡ್ರು ಇವ್ರು. ಮತ್ತೆ ಕರೆಸಿದ್ರು, ಮತ್ತೆ ಬಂದ್ರು, ಮತ್ತೆ ಅದ ಮಾತು ಕೇಳಿದ್ರು. ನಿಮ್ಗ ತಿಳಿತೈತೇನಪ್ಪ ಅಂದ್ರೆ ಈ ಕಡೆ ಕುಂತವ್ರಿಗೆ, ನಮಗ ತಿಳಿಯೋದಿಲ್ರಿ ಅಂದ್ರೆ ಇವ್ರ ಈ ಕಡೆ ಕುಂತವ್ರು. ಈ ಕಡೆ ಕುಂತವ್ರು ಇದ್ರಲ್ಲ, ತಿಳಿತೈತಿ ಅಂದ್ರ ಅವ್ರು. ಆವಾಗ ಸ್ವಾಮಿಗಳು ಏನಂದ್ರು, ನೀವು ತಿಳಿದವ್ರ ಅದ್ರಲ್ಲ, ಅಲ್ಲಿ ತಿಳಿಲಾರ್ದವ್ರಿಗೆ ಅಲ್ಲಿ ಬಿಡಿಸಿ ಹೇಳ್ಬಿಡ್ರಿ ಅಂತೇಳಿ ಮತ್ತೆ ಹೋಗಿ ಬಿಟ್ರು ಅವ್ರು.
ತಿಳಿದವ್ರು ಏನಂದಿಲ್ಲ, ತಿಳಿಲಾರ್ದವ್ರು ಸ್ವಲ್ಪ ತಿಳಿಸಿ ಹೇಳ್ಬಿಡ್ರಿ ಅಂತೇಳಿ ಮತ್ತು ಹೋಗೇ ಬಿಟ್ರ ಅವ್ರು. ಹಂಗ ಈಗ ನಿಮ್ಮಲ್ಲಿಯೂ ಬಹಳ ವರ್ಷದಿಂದ ಕೇಳಿದವ್ರದಿರಿ, ತಿಳಿದವ್ರದಿರಿ ಏನ್ರಿ. ಆ ಇದಕ್ ಹೋಗಿದ್ವಿ ಪಟ್ಟಣ ಸರ್ಗಕ್ಕೆ, ಅಲ್ಲಿ ಒಬ್ರು ಭಟ್ರದಾರ ಗೌಡ್ರ ಅಂತೇಳಿ, ಅವ್ರು ಮೊದ್ಲ ಹೇಳ್ಬಿಟ್ರು, ಅಪರ ಅದು ಮತ್ತಿಗೆ ಮಂಗ ಅಪರ ಆ ಮತ್ತಿಗೆ ಮಂಗಲವಿಯುವುದು ಯಾವುದು ಅದೊಂದು ವಿಷಯ ಬಿಟ್ಟು ಹೇಳ್ರಿ ಬ್ಯಾರೆ ಒಂದು. ಸೋಮ ಸಮುದ್ರ, ಸೋಮ ಸಮುದ್ರದೊಳಗ ಏನು ಇಲ್ಲಪ್ಪ ನಾವಂದ್ವಿ ಎಲ್ಲರೂ ಬುದ್ಧಿವಂತರು ಇರೋದಿಲ್ಲ ಕೇಳಾಕ್ ಬಂದವ್ರೊಳಗ, ಆ ಎಲ್ಲರೂ ಏನು ಉತ್ತಮ ಅಧಿಕಾರಿಗಳು ಇರೋದಿಲ್ಲ. ಏನು ತಿಳಿಲಾರ್ದವ್ರಿಗೆ ಅವು ತಿಳಿಯುವಂತ ವಿಷಯಗಳ ತಿಳಿಸಿ ಹೇಳಬೇಕಾಗ್ತದ ಅಂತ ನಾವು ಅಂದ್ವಿ. ಅದಕ್ಕೀಗ ಇಲ್ಲೇ ಪರಂಪರೆ ಏನ್ ಹೇಳಿದ್ರಪ್ಪ, ಉತ್ತಮರ ಸಂಘ. ಉತ್ತಮರಂದ್ರೆ ಯಾರಪ್ಪ? ಉತ್ತಮರಂದ್ರೆ ಯಾರ? ಏನ ದೇಶ ಆಳವ್ರ, ಏನ ರಾಜ್ಯ ಆಳವ್ರ, ರಾಜಕಾರಣಿಗಳ ಉತ್ತಮರ ಅಂದ್ರ? ಏನ ಅನಿಲ್ ಅಂಬಾನಿ ಅಂತ ಸಾವ್ಕಾರ ಮಂದಿಗೆ ಉತ್ತಮರ ಅನ್ಬೇಕ? ಯಾರು ಉತ್ತಮರಂದ್ರ ನಿಜಗುಣರು ಹೇಳ್ತಾ ಇದ್ದಾರ, ಜಗವೆಂದೊಡಂತಾನೆ ಜಗದೀಶನಂತಾನೆ ಜಗದಾತ್ಮರೆಲ್ಲರಂತಾನೆಂದು ಬಗೆವಾತನು ಉತ್ತಮನು ನೋಡ. ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಜೀವಿಗಳು ನನ್ನ ಸ್ವರೂಪರೇ ಅಂತ ಯಾರ ತಿಳಿದಿರ್ತಾರಲ್ಲ ಅವನು ಉತ್ತಮ. ಉತ್ತಮ ಅಂದ್ರೆ ಜ್ಞಾನಿಗಳು, ಬಲ್ಲವರು, ಬ್ರಹ್ಮಜ್ಞಾನಿಗಳು, ಋಷಿ ಮುನಿಗಳು, ಇವರಿಗೆ ಉತ್ತಮರು ಅಂತ ಕರೆದಾರ. ಅಂತವರ ಸವಾಸ ಮಾಡ. ಬಲ್ಲವರ ಒಡನಾಟ ಬೆಲ್ಲವನು ಮೆದ್ದಂತೆ, ಅಲ್ಲದಹುದೆಂಬ ಅಜ್ಞಾನಿಗಳ ಸಂಘ ಕಲ್ಲು ಹಾಯ್ದಂತೆ ಸರ್ವಜ್ಞ. ಏನ್ರಿ, ಬಲ್ಲವರ ಒಡನಾಟ ಬೆಲ್ಲವನು ಮೆದ್ದಂತೆ ಅಂತ ಹೇಳ ಹೇಳ್ತಾನ ಸರ್ವಜ್ಞ. ಮೊಲನಾಯಿ ಬೆನ್ನಟ್ಟಿ ಗೆಲ್ಲಲಹುದು ಎಂದರೆ ಗೆಲ್ಲಲಹುದು ಎನ್ನಬೇಕು, ಮೂರ್ಖನೊಡನೆ ಕಲಹ ಬೇಡೆಂದ ಸರ್ವಜ್ಞ. ದುರ್ಜನರ ಸಂಘ ಬೇಡ. ಒಂದು ಮೊಲ ಒಂದು ಮೊಲ ನಾಯಿಗೆ ಬೆನ್ನತ್ತಿ ಸೋಲಿಸ್ತಪ್ಪ ಅಂತ ಅಂದ್ರೂ ಹೌದು ಅನ್ಬೇಕಂತ. ಅಜ್ಞಾನಿಗಳ ಸಂಘ ಮಾಡಬಾರ್ದ, ಅವ್ರ ಜೊತೆಗೆ ಕೂಡಬಾರ್ದು. ಮೊಲನಾಯಿ ಬೆನ್ನಟ್ಟಿ ಗೆಲ್ಲಲಹುದು ಎಂದರೆ ಗೆಲ್ಲಲಹುದು ಎನ್ನಬೇಕು, ಹೌದು ಅನ್ಬೇಕಂತ. ಅವನು ಕೂಡ ಜಗಳ ಮಾಡಬಾರ್ದು, ಮೂರ್ಖನೊಡನೆ ಕಲಹ ಬೇಡೆಂದ ಸರ್ವಜ್ಞ. ಅಜ್ಞಾನಿಗಳ ಸಂಘಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು.
ಈ ಊರಾಗ ಈ ಚಕ್ಡಿ ಎಣ್ಣೆ ಹೆರಿ ಮಾರವ್ರಂತ ಬರ್ತಿದ್ರು ಹಿಂದ. ಚಕ್ಡಿ ಹೆರಿತಾರ ಏನ್ರಿ, ಗ್ರೀಸ್ ಮಾಡ್ತಾರ ಅದಕ್ಕ. ಆ ಆ ಎಣ್ಣೆ ಮಾರವ್ರು ಬರ್ತಾರ, ಮೈಯೆಲ್ಲ ಕರ್ಗಾಗ್ತಿತ್ತು. ಅಂತಾರ ಹತ್ರ ಹೋದ್ರೆ ಎಲ್ಲರ ಮಸಿ ಹತ್ತಿ ಬರ್ತದಲ್ಲ. ಅದೇ ಇನ್ನೊಬ್ಬ ಬರ್ತಾನ ಅತ್ತರ ಬಾಟ್ಲಿ ಮಾರೋ, ಅತ್ತರ ಬಾಟ್ಲಿ ಅಂತ ಮಾರ್ತಾರಲ್ಲ, ಚಲೋ ವಾಸನೆ ಬರುವಂತ ಎಣ್ಣೆ. ಅವನ್ ಕೂಡ ಜಗಳ ಮಾಡಿದ್ರು ಅವ್ನು ಬಾಟ್ಲಿ ಹೊಡಿದಾಗ ನಮ್ಮ ಮೈಗೆ ಸಿಡಿತಂತ, ನಮ್ಮ ಮೈನೂ ಕೂಡ ಸುವಾಸನೆ ಆಗ್ತದಂತ. ಅದರಂತೆ ಅಜ್ಞಾನಿಗಳ ಕೂಡ ಅಧಿಕ ಸಂಘಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು. ಅದಕ್ಕಾಗಿ ಕನಕದಾಸರು ಹೇಳ್ತಾ ಇದ್ದಾರ, ಸತ್ತವರ ನಡೆ ಸತ್ಯವಂತರ ಸಂಘವಿರಲು ತೀರ್ಥವೇತಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯೇತಕೆ, ತಾನು ಉಣ್ಣದ ಪರರಿಗಿಕ್ಕದ ಧನವಿದ್ದೇತಕೆ, ಮಾನಹೀನನಾಗಿ ಬಾಳುವ ಮನುಜನೇತಕೆ ಅಂದ್ರವರು ಕನಕದಾಸರು. ಸರ್ವಜ್ಞ ಕವಿಗಳು ಇನ್ನೊಂದ್ ಕಡೆ ಬಹಳ ಚಂದ ಹೇಳ್ತಾರ, ಸತ್ಯರ ನಡೆ ತೀರ್ಥ, ನಿತ್ಯರ ನುಡಿ ತೀರ್ಥ, ಉತ್ತಮರ ಸಂಘವದು ತೀರ್ಥ, ಹರಿವ ನೀರು ಎತ್ತನದು ತೀರ್ಥ ಸರ್ವಜ್ಞ. ನೀನ್ ಗಂಗಾ ನದಿಗೆ ಹೋಗಿ ಅಲ್ಲಿ ಮುಳುಗಿ ಹಿಡಿದು ಮುಳುಗಿ ಬಂದ್ರ ಅದು ತೀರ್ಥ ಅಲ್ಲ. ಆ ತೀರ್ಥದಾಗ ನೀವು ಮುಳುಗಿ ಬಂದ ನಿನ್ನ ಮೈ ಮೇಲೆ ಹೊಲಸು ಹೋಗ್ಬೋದು ಅಟ. ಏನು ನೀ ಅಲ್ಲಿ ಗಂಗಾ ಯಮುನಾ ಗೋದಾವರಿ ಕೂಡಿದ ಪ್ರಯಾಗ ಕ್ಷೇತ್ರದೊಳಗೆ ನೀ ಜಳಕ ಮಾಡಿ ಬಂದ್ರ ನಿನ್ನ ಮೈ ಮೇಲೆ ಗಲೀಜು ಹೊಲಸು ಹೋಗ್ಬಹುದು ಅಷ್ಟೇ. ಒಳಗ ನಮ್ಮ ಅಂತಃಕರಣದೊಳಗಿರ್ತಕ್ಕಂಥ ಮಾಲಿನ್ಯ ಹೋಗಬೇಕಾಗಿತ್ತು ಅಂತಂದ್ರೆ ಮಹಾತ್ಮರ ಸಂಘದಿಂದಲೇ ಅದು ಹೋಗ್ತದ. ಅದಕ್ಕೋಸ್ಕರವಾಗಿ ಹಿರಿದೊಂದು ಕರ್ಮವನ್ನು ಮಾಡಿ ಹರಿವ ನೀರೊಳಗೆ ಮುಳುಗಿದರೆ ಪಾಪ ಕರಗಲು ಅದೇನು ಎರೆಹೆಂಟೆಯೇ ಸರ್ವಜ್ಞ. ಅನೇಕ ಪಾಪ ಕರ್ಮಗಳನ್ನು ಮಾಡಿ ಊರಾಗ ಏನ್ರಿ ಮಂದಿ ಮಣಿ ಮುರಿದ, ಏನು ಮಂದಿ ದುಡ್ಡು ರಾಮ್ ರಾಮ್ ಜಪ ಜಪ ಅದೇನು ಮಂದಿ ಹಣ ಗಪ ಗಪ ಅಂತಾರಲ್ಲ, ಹಂಗೆಲ್ಲ ಅಂತ ಎಲ್ಲ ಮಾಡಿ ನಾನು ಕಾಶಿಗೆ ಹೋದ್ನೆ, ರಾಮೇಶ್ವರಕ್ಕೆ ಹೋದ್ನೆ, ಹೇಸಿ ಗುಣವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಕಾಶಿಗೆ ಹೋದಲ್ಲಿ ಏನಾಯ್ತು ಅಂದ್ರು. ಅಲ್ಲಿ ಹೋಗಿ ನೀ ಜಳಕ ಮಾಡಿದ್ರ ಪಾಪ ಕರಿಗೆ ಹೋಗಕದನಿ, ಅದು ಮಣ್ಣ, ಅದು ಅದೇನು ಎರೆಹೆಂಟೆ ಏನು ಅಂತಾರವ್ರು ಸರ್ವಜ್ಞಗಳು, ಸರ್ವಜ್ಞ ಕೈಗಳು. ಅದು ನಿನ್ನ ಅಂತಃಕರಣಕ್ಕೆ ಹತ್ತಿರ್ತದ, ಅದೇನು ಶರೀರಕ್ಕೆ ಹತ್ತಿಲ್ಲ. ಶರೀರಕ್ಕೆ ಹತ್ತಿದ್ರೆ ತೊಳ್ಕೊಬಹುದು, ಅದು ನಿನ್ನ ಮನಸ್ಸಿಗೆ ಹತ್ತಿರ್ತದ ಪಾಪ. ಅದಕ್ಕೋಸ್ಕರವಾಗಿ ಮಹಾತ್ಮರ ಸಂಘದಿಂದಲೇ ಮಂಡೆ ಮಾಸಿದೊಡೆ ಮಜ್ಜನಕ್ಕೆ ಕೊಡು. ಮಂಡೆ ಅಂದ್ರೆ ತಲೆ, ತಲೆ ಹೊಲಸಾಗಿತ್ತಂದ್ರ ಕ್ಷೌರಿಕನಿಗೆ ಕೊಡು. ಬಟ್ಟೆ ಮಾಸಿದೊಡೆ ಮಡಿವಾಳನಿಗೆ ಕೊಡು. ನಿನ್ನ ಮನಸ್ಸು ಮಾಸಿದೊಡೆ, ನಿನ್ನ ಮನಸ್ಸು ಮಲಿನ ಆಗಿತ್ತು ಅಂತಂದ್ರ ಕೂಡಲ ಸಂಗನ ಶರಣರ ಅನುಭಾವದಲ್ಲಿಡು ಅಂದ್ರು ಬಸವಣ್ಣನವರು. ಏನು ವಾರಿದಿಯು ಮೈ ತೆರೆದರೆ ಮುತ್ತು ರತ್ನಗಳನ್ನೇ ಕಾಣಬಹುದು ಅಲ್ಲ, ಕೆರೆ ಬಾವಿಗಳು ಮೈ ತೆರೆದರೆ ಚಿಪ್ಪುಗಳನ್ನೇ ಕಾಣಬಹುದು. ಕೆರೆ ಬಾವಿಗಳು ಬತ್ತಿ ಹೋದರೆ ಗೊರತು ಚಿಪ್ಪುಗಳನ್ನೇ ಕಾಣಬಹುದು. ಕಲ್ಲು ಚಿಪ್ಪು, ಕಪ್ಪೆ ಚಿಪ್ಪು ಕಾಣಬಹುದು ತಳದಾಗ. ವಾರಿದಿ ಅಂದ್ರೆ ಸಮುದ್ರ. ವಾರಿದಿ ಮೈ ತೆರೆದರೆ ಮುತ್ತು ರತ್ನಗಳನ್ನೇ ಕಾಣಬಹುದು. ಕೂಡಲ ಸಂಗನ ಶರಣರು ಮನ ತೆರೆದು ಮಾತನಾಡಿದರೆ ಲಿಂಗವನ್ನೇ ಕಾಣಬಹುದು ಅಂತ ಹೇಳಿದ್ರು ಏನ್ರಿ ಬಸವಣ್ಣನವರು. ಅದಕ್ಕಾಗಿ ಯಾವಾಗಲೂ ಅವರ ಸಹವಾಸ ಮಾಡ, ಆ ಸಂಘವನ್ನು ಮಾಡ. ಅವರ ಸಂಘದಿಂದ ಅನೇಕ ಜನ್ಮದ ಪಾಪ ನಾಶ ಆಗ್ತದ. ಅಪಿಚೇತ್ ಸುದುರಾಚಾರೋ ಭಜತೆ ಮಾಮನನ್ಯ ಭಾಕ್ ಸಾಧುರೇವ ಸಮಂತವ್ಯ ಸಮ್ಯಕ್ ವ್ಯವಸಿತೋ ಹಿ ಸಹ. ಪಾಪಿಗಳಲ್ಲಿ ಪಾಪಿ ಇರ್ಲಿ, ಅವ ದುರಾಚಾರಿನ ಇರ್ಲಿ, ಅವ satsang ದಾಗ ಬಂದ ಅಂತಂದ್ರ ಅವ ಪಾಪಿ ಅನಬಾರ್ದಂತ. ಅವನು ಒಬ್ಬ ಭಕ್ತ, ಅವನನ್ನು ಸಾಧು ಅಂತ ಕರಿಬೇಕಂತ ಭಗವಂತ ಗೀತೆಯೊಳಗೆ ಹೇಳಿದಾನ ಪರಮಾತ್ಮ ಒಂದು ಶ್ಲೋಕದಲ್ಲಿ. ಅದಕ್ಕಾಗಿ ಅವನು ಪವಿತ್ರ ಆಗ್ತಾನೆ ಪಾಪಿ ಇದ್ದವನು ಈ satsang ದಿಂದ. ಹೆಂಗಪ್ಪ ಅಂದ್ರೆ ನೀವು ಅಡಿಗೆ ಮಾಡ್ತೀರಲ್ಲ, ದೊಡ್ಡ ಅಡಿಗೆ ಮಾಡ್ತೀರಲ್ಲ, ಈ ಕಾರ್ಯಕ್ರಮದ ಅಡಿಗೆ ಮಾಡ್ತೀರಲ್ಲ, ಎಲ್ಲ ಒಣ ಕಟ್ಟಿಗೆ ಹಾಕಿ ಉರಿ ಹಚ್ತೀರಿ. ಅದಕ್ಕೆ ಅದ್ರಾಗ ಒಂದ್ ಹಸಿ ಕಟ್ಟಿಗೆ ನೀವು ಒಗದ್ರಿ ಅಂದ್ರ ಅದಕ್ಕೆ ಬೆಂಕಿ ಹತ್ತೈತೇನಿಲ್ಲ. ಹ? ಎಲ್ಲ ಒಣ ಕಟ್ಟಿಗೆ ಹಚ್ಚಿ ಉರಿ ಉರಿ ಹಚ್ಚಿರ ದಗ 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 ಉರಿತಿರ್ತದ ಕೆಂಡ. ಅಕಸ್ಮಾತ್ ಒಂದ್ ಹಸಿ ಕಟ್ಟಿಗೆ ಒಂದಿಷ್ಟ ಒಗದ್ರೆ ಅದ್ರ ಜಳಕ ಕಾದ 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 ಅದಕ್ಕೂ ಬೆಂಕಿ ಹತ್ತಿ ಬಿಡ್ತದ. ಹಂಗ ಸಜ್ಜನರಲ್ಲಿ satsang ದಲ್ಲಿ ಒಬ್ಬ ಪಾಪಿ ಮನುಷ್ಯ ಬಂದ ಅದ್ರಾಗ ಕೂಡ್ಯಾನಪ್ಪ ಅಂದ್ರೂ ಕೂಡ ಅವನು ಅವನು ಸಜ್ಜನ ಆಗ್ತಾನ, ಅವನು ಪವಿತ್ರ ಆಗ್ತಾನ ಅಂತ ಹೇಳ್ತಾರ. ಅದಕ್ಕೋಸ್ಕರವಾಗಿ ಮನುಷ್ಯನಿಗೆ ಒಳ್ಳೆಯ ಸಂಘ ಬಹಳ ಮುಖ್ಯ. ಒಳ್ಳೆ ಮಹಾತ್ಮರ, ಗುರುಗಳ, ಜ್ಞಾನಿಗಳ ಸಂಘ ಇಲ್ಲ, ಅವನಿಗೆ ಸಹವಾಸ ಇಲ್ಲ ಅಂತ ಅವನು ಎಷ್ಟು ದೊಡ್ಡ ವ್ಯಕ್ತಿ ಆದ್ರೂ ಏನ್ರಿ, ಈ ಜಗತ್ತಿನ ಜನ ಅವ್ನು ದೊಡ್ಡವ ದೊಡ್ಡವ ಅಂತ ಅನ್ಬೋದು ಖರೆ, ಅವೇನು ದೊಡ್ಡವ ಅಲ್ಲ. ಯಾಕೆ? ಅವನಲ್ಲಿ ಜ್ಞಾನನ ಇರೋದಿಲ್ರಿ, ಬದುಕುವಂತ ದಾರಿನ ಅವಾಗ ಗೊತ್ತಿರೋದಿಲ್ಲ. ಆ?
ಈಗ ಉದಾಹರಣೆಪ್ಪ, ಒಬ್ಬ ಚಿತ್ರ ಕಲಾವಿದ ದರ್ಶನ್ ಅಂತ, ದರ್ಶನ್ ಸುದ್ದಿ ಬಹಳ ಐತಲ್ಲ ಈಗ, ಒಳ್ಳೆ ನಟ, ಅವನೊಂದು ಕೊಲೆ ಮಾಡಿದ ಅನ್ನುವಂತ ಅಪವಾದ ಬಂತ ಅವನಿಗೆ. ಅವ ಬಹಳ ದೊಡ್ಡವನ್ ಬಿಡ್ರಿ, ಮಂದಿ ಮಂದಿ ದೃಷ್ಟಿಯೊಳಗ ಬಹಳ ದೊಡ್ಡ ಮನುಷ್ಯ ಅವ, ದೊಡ್ಡ ನಟ. ಆ ಅವ ಎಷ್ಟು ದೊಡ್ಡವ ಇದ್ರೂ ಕೂಡ ಅವನಿಗೆ ಒಂದು ಮಹಾತ್ಮರ ಗುರುವಿನ ಸಂಘ ಅವನಿಗೆ ಇರ್ಲಿಲ್ಲ ಅಂದ್ರ ಏನ್ ಅವನ ಬುದ್ಧಿ ಎಲ್ಲ ಏನ್ ಮಣ್ಣು ಮಸಿಯಾಗಿ ಹೋದಂಗ. ಏನ್ ಬದುಕೋ ದಾರಿನೇ ಗೊತ್ತಿರೋದಿಲ್ಲ ಅವರಿಗೆ. ಬೇಕಾದಷ್ಟು ಶ್ರೀಮಂತ ಆಗ್ಬೋದು, ಬೇಕಾದಷ್ಟು ದುಡ್ಡು ಮಾಡ್ಬೋದು, ಬೇಕಾದಂತ ಅಧಿಕಾರದಲ್ಲಿ ಇದ್ರು ಅವರು ಏನಿರ್ದೊಡೇನೋ. ಸರ್ಪಭೂಷಣ ಶಿವಯೋಗಿಗಳು ಹೇಳ್ತಾರ, ಏನಿರ್ದೊಡೇನೋ ನಿಜ ಬೋಧೆಯೊಂದಿಲ್ಲದಿರೆ ಕಾನನದ ಬೆಳದಿಂಗಳಂತೆ ನಿಷ್ಪ್ರಯೋಜನ. ಪಾಪ ಯಾವುದು, ಪುಣ್ಯ ಯಾವುದು, ಹಿತ ಯಾವುದು, ಅಹಿತ ಯಾವುದು ಅಂತ ಅವ್ರಿಗೆ ಏನು ಗೊತ್ತು ಗೊತ್ತಿರೋದಿಲ್ಲ. ಯಾಕ? ಬಲ್ಲವರ ಜ್ಞಾನಿಗಳ ಗಾಳಿನೂ ಬಡ್ದಿರೋದಿಲ್ಲ ಅವರಿಗೆ. ನಾನು ಹೆಂಗ ಬದುಕಬೇಕು ಅನ್ನುವಂಥ ದಾರಿನ ಅವ್ರಿಗೆ ಸಿಕ್ಕಿರೋದಿಲ್ಲ. ಅದಕ್ಕಾಗಿ ನೀನು ಯಾರ ಸಂಘ ಮಾಡು ಅಂತಂದ್ರ ಗುರುಗಳ ಸಂಘವನ್ನು ಮಾಡು. ನಿಜಗುಣ ಶಿವಯೋಗಿಗಳು ಹೇಳ್ತಾ ಇದ್ದಾರೆ, ಮಂಗಳಾತ್ಮಕ ನಿನ್ನ ಸಂಘದಿಂದೆನ್ನ ಕರಣಗಳ ಮರಣ ಮುಸುಕದ ರವಿಯ ತುರಗಂಗಳಿಗೆ ತಿಮಿರ ಭಯವೆಂತು. ಸೂರ್ಯನ ಕಿರಣಗಳಿಗೆ ಕತ್ತಲೆಯ ಭಯ ಐತೇನ? ಸೂರ್ಯ ಉದಯ ಆದ ಅಂತಂದ್ರೆ ಕತ್ತಲೆ ಇರ್ತತೇನ? ಇರೋದಿಲ್ಲ. ಹಾಗೆ ನಾವು ಜ್ಞಾನಿಗಳ ಸಂಘ ಮಾಡಿದ್ರಂದ್ರ ಅಜ್ಞಾನ ಇರ್ತದೇನ? ಜ್ಞಾನಿಗಳ ಸಂಘ ಮಾಡಿದ್ವಿ ಅಂದ್ರ ಅಜ್ಞಾನ ತನ್ನಿಂದ ತಾನೇ ಬಿಟ್ಟು ಹೋದ್ ನಮಗ್ ಗೊತ್ತಾಗೋದಿಲ್ಲ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ ಅಂತ ಬಸವಣ್ಣನವರು ಕೂಡ ಹೇಳ್ಕೊಂಡು ಬಂದಿದಾರ ಪುಣ್ಯಾತ್ಮರೇ. ಅದಕ್ಕಾಗಿ ನಾವು ಬಲ್ಲವರ ಸಾಧು ಸಂತ ಮಹಾತ್ಮರ ಸಂಘ ಮಾಡ್ಬೇಕಂತ. ಆ ಸಂಘದ ಫಲ ಏನ್ರಿ ಅಂತ ಒಂದು ಸ್ವಲ್ಪದೊಳಗೆ ಹೇಳಿ ಒಂದು ಮಾತು ಮುಗಿಸ್ತೇನೆ. ಈ ಶಬರಿ ಶಬರಿ ಇದ್ರಲ್ಲ, ಶಬರಿ ರಾಮ ಬರ್ತಾನ ರಾಮ ಬರ್ತಾನ ದಾರಿ ನೋಡ್ತಾ ಕುಂತಿದ್ರಲ್ಲ ಶಬರಿ, ಹಿಂದಿನ ಜನ್ಮದಾಗ ಏನಾಗಿದ್ಳು ಅಂತಂದ್ರ ಕಾಶಿಯೊಳಗ ಗಂಗಾ ನದಿ ದಂಡೆಗೆ ಸಾಧು ಸಂತರು ಊಟ ಮಾಡ್ತಿದ್ರಂತ ಅಲ್ಲಿ ಕೂಡ್ಕೊಂಡು. ಕಾಶಿಯೊಳಗೆ ಹೋಗಿ ಭಿಕ್ಷೆ ಮಾಡ್ಕೊಂಡು ಬಂದು ಅಲ್ಲಿ ಊಟ ಮಾಡ ಪ್ರಸಾದ. ಅಲ್ಲಿ ಒಂದು ನಾಯಿ ಬರ್ತಿತ್ತು, ಆ ನಾಯಿಗೆ ಒಂದು ರೊಟ್ಟಿ ಒಗಿತಿದ್ರು ಸ್ವಾಮಿಗಳು ಸಾಧುಗಳು. ಆ ನಾಯಿ ರೊಟ್ಟಿ ತಿಂತ ತಿಂತ ನಾಯಿ ಸತ್ತು ಹೋದ್, ನಾಯಿ ಜನ್ಮ ಹೋಯ್ತು. ಮುಂದೆ ಏನಾಯ್ತು, ಆ ನಾಯಿ ಒಬ್ಬ ರಾಜಕುಮಾರನ ಮನೆಯಾಗ ರಾಜನ ಮಗಳಾಗಿ ಹುಟ್ಟಿದ್ಳು.
ಒಬ್ಬ ರಾಜನ ಮನ್ಯಾಗ ರಾಜನ ಮಗಳಾಗಿ ಹುಟ್ಟಿದ್ರು. ಆ ಜನ್ಮನು ಹೋಯ್ತು. ಮುಂದ ಆ ಜನ್ಮ ಹೋದ ಮೇಲೆ ಶಬರಿಯಾಗಿ ಹುಟ್ಟಿದ್ರು ನೋಡ್ರಿ. ಶಬರಿಯಾಗಿ ಹುಟ್ಟಿದ್ರು. ಮತಂಗ ಋಷಿಗಳು ಆಶೀರ್ವಾದ ಮಾಡಿದ್ರು, ರಾಮ ಬರ್ತಾನ, ನಿನಗ ದರ್ಶನ ಕೊಡ್ತಾನ, ನಿನಗ ಮೋಕ್ಷ ಆಗ್ತದ ಅಂತ ಹಿಂಗ ಹೇಳಿದ್ರು ಮತಂಗ ಋಷಿಗಳು. ಇದು ಯಾಕೆ ಇಷ್ಟೆಲ್ಲ ಪ್ರಾಪ್ತಿ ಆಯ್ತು? ಒಂದು ನಾಯಿ ಒಬ್ಬ ಮಹಾತ್ಮರು ಹಾಕಿದ ರೊಟ್ಟಿ ತಿಂದದ ಸಂಘದಿಂದ ಇಂಥ ಶ್ರೇಷ್ಠ ಜನ್ಮ ಬರುವಂತದ್ದಾಯಿತು. ಅದಕ್ಕಾಗಿ ನಿಜಗುಣ ಶಿವಯೋಗಿಗಳು ಮತಿಗೆ ಮಂಗಳವೀವುದಾವುದು ಉತ್ತಮರ ಸಂಗ ಎಂಬ ವಿಚಾರವನ್ನು ಹೇಳಿದ್ದಾರೆ. ಇದೇ ವಿಚಾರವನ್ನು ಮುಂದಿನ ಪೂಜ್ಯರು ತಿಳಿಸ್ತಾರ. ಇನ್ನೊಂದು ವಿಷಯ ಏನಂತಂದ್ರ, ಇವತ್ತಿನ ದಿವಸ ಎಲ್ಲಾ ಸದ್ಭಕ್ತರಿಗೂ ಇಲ್ಲಿ ಈ ದೇವ ಮಂದಿರದಲ್ಲಿ ಪರಮಾತ್ಮರಿಗೂ.